ಸತ್ತಂತೆ ಇದ್ದವಗೆ ಎತ್ತಣದ ಭಯವಯ್ಯ, ಕತ್ತೆ ಮಾನವರು ಅರಿಯದಿ ತತ್ವದ ಮರ್ಮವನ್ನು ಸರ್ವಜ್ಞ ಅಂತ ಹೇಳ್ತಾನೆ. ಸತ್ತಂತೆ ಇದ್ದವಗೆ ಯಾಕೆ ಸತ್ತಂತೆ ಇದ್ದವಗೆ ಅಂದರೆ ಅಹಂಭಾವ ರಹಿತನಾಗಿ, ಅಹಂಕಾರ ರಹಿತನಾಗಿ ಮನುಷ್ಯ. ಅಹಂಕಾರ ಅಲ್ಲ, ನಾನು ಅನ್ನೋದು ಅನ್ ಇದ್ದಲ್ಲೆಲ್ಲ ನಾವು ಬದುಕೋದು, ಈ ಪ್ರಪಂಚ ಎಲ್ಲ ನಾನು ಅಂತ ಇದ್ದಲ್ಲೇ ಅಹಂಕಾರ ಇದ್ದಲ್ಲ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ. ನಾ ಹುಟ್ಟಿದಲ್ಲಿ ನಾನು ನಂದು ಅಂತ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಮನುಷ್ಯನಿಗೆ ಅಹಂಕಾರ ಇದು ಇರ್ತದ, ತೊಲಗೋದಿಲ್ಲ, ತನ್ನ ಅಸ್ತಿತ್ವನ ಕಳ್ಕೊಳ್ಳಿಕ್ಕಾಗೋದಿಲ್ಲ. ತನ್ನ ಜೀವಭಾವ ಮನುಷ್ಯ ಏನು ತಿಳ್ಕೊಂಡಿರ್ತಾನೆ, ಈ ದೇಹನ ನಾನು ಅಂತ ತಿಳ್ಕೊಂಡ್ಬಿಟ್ಟಿರ್ತಾನೆ. ಸತ್ತಂತೆ ಇದ್ದವಾಗಂದ್ರೇನು, ಜೀವ ಸಹಿತವಾಗಿ ಜೀವ ಬಿಡೋದು ಅಂತಲ್ಲ. ಸತ್ತಂತೆ ಇದ್ದರೆ ಸತ್ ಸತ್ ಮನುಷ್ಯ ಏನಾದರೂ ಯಾವಾಗಾದರೂ ನಾನು ಅಂತಾನೇನು, ನಂದು ಅಂತಾನೇನು, ಈ ಆಸ್ತಿ ನಂದು, ಈ ಅಂತಸ್ತಂದು, ಈ ಕೀರ್ತಿ ನಂದು, ಕಿರೀಟ ನಂದು ಅಂತಾನೇನು? ಇಲ್ಲ, ಏನು ಅನ್ನೋದಿಲ್ಲವ. ಹೆಣ ಸತ್ತಂಗೆ ಹೆಣ. ಹಂಗೆ ನಾವು ಜೀವಂತ ಇದ್ದಾಗನೂ ಸತ್ತಾಗಿ ಭಾವಿಸ್ಬೇಕು. ಯಾವಾಗ ಅದು ಯಾವಾಗ ಆಗ್ತದೆ? ಮನುಷ್ಯ ತನ್ನನ್ನು ಸರೆಂಡರ್ ಮಾಡಿದಾಗ, ತನ್ನನ್ನು ಶರಣ ಶರಣಾದಾಗ ಆ ಭಗವಂತನಿಗೆ ವಿಶ್ವವ್ಯಾಪಿಗೆ ಗುರು ಮುಖೇನ, ಅದು ಯಾವುದೋ ಮಹಾತ್ಮರ ಮುಖೇನ ಶರಣ ಸರೆಂಡರ್ ಆದಾಗ, ಶರಣಾದಾಗ ತಮ್ಮ ಅಸ್ತಿತ್ವ ಕಳ್ಕೊತಾನೆ. ಅವ್ರ ಪದತಲಕ್ಕೆ ಸಮರ್ಪಿಸಬೇಕು. ನಾನು ನಂದನ್ನೋದು ಇವತ್ತು ಕೊಟ್ಬಿಟ್ಟೆ ಅಂಥೇಳಿ ಅವನು ಕೊಟ್ಟಿದ್ದು. ಅದು ನಾನು ನಂದು ಹೋತಂದ್ರೆ ಸತ್ತಂಗೆ ಮನುಷ್ಯ, ಬರೀ ಜೀವ ಹೋದ್ರೆ ಸತ್ತಂಗಲ್ಲ. ಅದಕ್ಕೆ ಸತ್ತಂತೆ ಇದ್ದವಾಗ ಎತ್ತಣದ ಭಯವಯ ಅಂತ ಹೇಳ್ತಾರೆ. ಆವಾಗ ಸ್ವಯಂಭೂ ಅವನೇ ಹೇಳ್ತಾನೆ, ನೀನು ಖಾಲಿ ಇರ್ತದ ಜಾಗ ನೀವು ಸಮರ್ಪಣೆ ಮಾಡಿದಾಗ ಆ ಭಾಗದೊಳಗೆ ಆ ಸ್ವಯಂಭೂ ಅವನೇ ಇರ್ತಾನೆ. ಆವಾಗ ನೀವು ಎತ್ತಣದ ಭಯವಯ, ಎತ್ತ ಭಯ ಇಲ್ಲ ನಿಮಗೆ, ಭಗವಂತನ ಇದ್ದಾಗ ಎಲ್ಲಿ ಭಯ ನಿಮಗೆ. ಅದಕ್ಕೆ ನಮ್ಮದು ಅನ್ನೋದು ತೆಗೆದುಬಿಟ್ಟು ಜೀವ ತೆಗೆದು ಹೋದ್ಮ್ಯಾಗ ಅವನಿರ್ತಾನೆ, ಭಯವಿಲ್ಲ. ಕತ್ತೆ ಮಾನವರು ಅರಿದಿ ತತ್ವದ ಮರ್ಮವನ್ನು ಅಂತ ಹೇಳ್ತಾರೆ. ಈ ಮನುಷ್ಯರಿಗೆ ಕತ್ತೆ ಹೋಲಿಸಾನ, ಯಾಕಂದರೆ ಕತ್ತೆಗೆ ಎಷ್ಟು ಹೇಳಿದ್ರು ಗೊತ್ತಾಗೋದಿಲ್ಲ ಅದು. ಅದಕ್ಕೆ ಹೇಳ್ತಾರೆ.